ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ಕಾರ, ಹೇಳಿರಿ.
ಸರ್, ನಮಗೊಂದು ವೈಟ್ ಬಣ್ಣದ್ದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ, ಹೌದು ರೀ, ಕಳಿಸಿದ್ದೆ.
ಏನೈತೆ ರೀ ಮಾಡಲ್ಲು?
2009 ರೀ ಅದು.
2009 ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಮೂರು ಆಗೈತೆ ರೀ.
ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕು ಓನರ್ ಆಗ್ತಾರೆ ರೀ?
ಹೌದು ರೀ.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಓಡಿರೋದು?
ಒಂದು 1,40,000 ಆಗೈತೆ ರೀ.
ಸರ್, 1,40,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ ಸರ್, ಐತಿ.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಪ್ರತಿಯೊಂದು ಕೂಡ?
ಮಾಡ್ಸಿರ್ತೀವಿ ರೀ, ಹೊರಗನು ಮಾಡಿಸಿದ್ದೆ, ಅಲ್ಲಿ ಮಾಡಿದ್ದು.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಟೈರ್ ಚೆನ್ನಾಗಿ ಅದಾವೆ ರೀ ಎಲ್ಲ, ಒಂದು 80-90% ಅದಾವೆ.
80ರಿಂದ 90% ತನಕ ಟೈರ್ ಇಟ್ಟಿರಿ?
ಹೌದು ರೀ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪೆಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಕಂಡೀಷನ್ ಐತೆ ರೀ, ವರ್ಕ್ ಥರ ಏನೂ ಇಲ್ಲ ಈಗ ವರ್ಕ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಂಡೀಷನ್ ಐತೆ ರೀ.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರಾ? ಏನು ಕೆಲಸ ಆಗೈತೆ ರೀ ಆಲ್ರೆಡಿ ಇಂಜನ್ದು?
ಕೆಲಸ ಏನು ಆಗಿಲ್ಲ ರೀ.
ಹೌದ್ರಾ? ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಇಲ್ಲ ರೀ, ಸಣ್ಣ ಪುಟ್ಟ ಡೆಂಟ್ ಗಿಂಟ್ ಇರ್ತಾವೆ ರೀ, ಹಳೆ ಗಾಡಿ ಅಂದ್ಮ್ಯಾಗ ಸ್ವಲ್ಪ ಮಾಡ್ಸೈತೆ ರೀ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಕೇಸ್ ಗೀಸ್ ಆ ಥರದ್ದು ಏನಿಲ್ಲ.
ಹೌದ್ರಾ?
ಹ್ಞೂ.
ಓಕೆ, ಸಣ್ಣ ಪುಟ್ಟ ಟಿಂಕರಿಂಗ್ ಕೆಲಸ ಅವು ಸಣ್ಣ ಪುಟ್ಟ ಕೆಲಸ ಅಂತ ಹೇಳ್ತೀರಿ, ಆದರೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು ಈ ಥರ ಏನೂ ಆಗಿಲ್ಲ?
ಏನಿಲ್ಲ ರೀ, ಅದೇ ಸಣ್ಣ ಪುಟ್ಟ ಕೆಲಸ ಇದ್ದಿದ್ದು ಮಾಡ್ಸಿದ್ರಿ ಅದನ್ನ.
ಅದು ಕೂಡ ಮಾಡಿಸಿದಾರೆ ತಾವು?
ಹ್ಞೂ.
ಓಕೆ ಸರ್, ನಿಮ್ಮ ಕೈಯಲ್ಲಿ ಮಾತ್ರ ಇವಾಗ ಸದ್ಯಕ್ಕೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ಪೂರ್ತಿ?
ಹ್ಞೂ, ಹೌದು ರೀ.
ಸರ್, ಮೈಲೇಜಲ್ಲಿ ಏನು ಬರ್ತೈತೆ ರೀ? ಅಂದರೆ LPG ಏನಾರು ಹಾಕ್ಸಿದ್ರು ಏನು ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಎರಡೂ ಐತೆ ರೀ, LPGನೂ ಐತಿ, ಪೆಟ್ರೋಲ್ ಐತಿ.
ಓಕೆ, ಏನು ಬರುವಂಥದ್ದು ರೀ ಮೈಲೇಜು?
ಪೆಟ್ರೋಲಿಗೆ ಬರ್ತೈತೆ ರೀ ಒಂದು 15-16. ಒಂದು ಗ್ಯಾಸ್ಗೆ 300 ಕಿಲೋಮೀಟ್ರ್ ಕೊಡ್ತೈತೆ ಮನೆ ಗ್ಯಾಸ್ ಹಾಕಿದ್ರೆ.
ಹೌದಾ?
8 ಸೀಟ್ರ್ ಐತಿ.
Okay, 7+1 8 seater vehicle ರೀ ಇದು?
ಹಾಂ, 8 ಸೀಟ್ರ್.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ಸ್ ಎಲ್ಲ ಹಾಕ್ಸಿರಿ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತಿ.
ಓಕೆ, ಶೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟು?
ಕೆಳಗಡೆ ಮ್ಯಾಟು ಹೊಸವು ಅದಾವೆ ರೀ, ಸೀಟ್ ಕುಷನ್ನು ಅದಾವೆ ರೀ.
ಓಕೆ ರೀ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ಇನ್ಸೂರೆನ್ಸ್ ಫ್ರೆಶ್ ಐತೆ ನೋಡಿರಿ, ಈಗ ಮಾಡ್ಸಿದ್ದು ಎಲ್ಲ.
ಎರಡು ಕೂಡ ಪ್ರೆಸ್ ಐತ್ರಿ?
ಹ್ಞೂ.
ಓಕೆ, ಗಾಡಿ ತೊಗೊಂಡ್ರಿಗೆ FC insurance ಮಾಡಿಸ್ಬೇಕು ಅನ್ನೋದು ಇದನ್ನೇ ಇಲ್ಲ, ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ತಾವು ಪ್ರೈಸ್ ಕೂಡ ಮಾಡಿಸಿ ಇಟ್ಟಿದ್ದಾರೆ ಇವಾಗ ಆಲ್ರೆಡಿ.
ಏನಿಲ್ಲ. ಹೌದು, fresh FC, fresh insurance.
ಹ್ಞೂ ಹ್ಞೂ ಓಕೆ, ಬಂಪರು, ಕೆರಿಯರು ಈ ಥರ ಎಕ್ಸ್ಟ್ರಾ ಪೆಟ್ಟೆಡು?
ಐತಲ್ಲ ರೀ ಸರ್, ಮುಂದ್ಗಡೆ ಬಂಪರ್ ಐತಿ, ಮೇಲುಗಡೆ ಹೊಸ ಕ್ಯಾರಿಯರ್ ಹಾಕೈತಿ.
ಹ್ಞೂ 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 ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
1,10,000 ಕೊಡ್ತೇನೆ ನೋಡಿರಿ ಸರ್.
ಮಾಡಲ್ ಬಂದುಬಿಟ್ಟು 2009 ಮಾಡಲ್ ಐತ್ರಿ. ತಾವು ಓನರ್ ಎಷ್ಟು ಅಂದ್ರಿ?
ಮೂರು.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ. 1,10,000 ರೇಟ್ ಹೇಳ್ತಾ ಇದ್ದೀರಿ ತಾವು.
ಹೌದು. ಹ್ಞೂ ರೀ.
ಓಕೆ, ಇವಾಗ ನಮ್ಮ ಕಡೆಯಿಂದ ಬಂದ್ರಿಗೆ ಇದರಲ್ಲಿ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ಏನು ಸರ್, ಒಂದು 5,000 ಹೆಚ್ಚು ಕಡಿಮೆ ಮಾಡ್ಕೊಡೋಣ ರೀ, 1,05,000 ತನಕ.
₹5,000 ನೆಗೆಶ್ಬಲ್ ಮಾಡೋದು ಕೂಡ 1,05,000 ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ರೀ.
ಓಕೆ, ಇದು ಫೈನಲ್ ರೇಟ್ ಆಗುತ್ತಾ?
ಹೌದು ರೀ.
ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಸವಣೂರು, ಹಾವೇರಿ ಹತ್ರ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದು ಐತಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಮಾಡ್ತೇನೆ.
ಓಕೆ, ಇದು ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ, ಆರಾಮಾಗಿ ತೊಗೊಂಡು ಫ್ಯಾಮಿಲಿ ಯೂಸ್ಗೆ ಆಗಿರ್ಬೋದು, ತಮ್ಮ ಬಿಸ್ನೆಸ್ ಪರ್ಪಸ್ಗೆ ಯೂಸ್ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು ಸರ್.
ಓಕೆ, ಯಾವುದೇ ರೀತಿ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಹೌದಲ್ಲ? ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಗಾಡಿ ಮಾತ್ರ ನೀವು.
ಇಲ್ಲ ಇಲ್ಲ ಸರ್. ಹೌದು ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು ಸರ್, ಮಾಡ್ತೀನಿ.